ಫೈನ್ ಹಾಕಿ ಕಾಯಂ ಅದೇ ಗುಡ್ಡ ಎಲ್ಲ ಅಗದಿ ಪೂರಾ. ಹಾಂ, DC ಅವರು ಆದೇಶ ಮಾಡ್ಯಾರ ಅದು ಬಂದ್ ಮಾಡ್ಬೇಕಂತ ಹೇಳಿ. ಹಾಂ, ನೀವು ನೋಡ್ರಿ ಬಿಟ್ಟು ಕಳಿಸ್ತೀರಿ. ಫೈನ್ ಹಾಕಿದ್ರ ಮೇಡಮ್ ಅವರು ಆ ಗಾಡಿಗೆ? ಇಲ್ಲ, ಹೋದ್ರು. ನಾವು ಅದು ಸಹ ನಮ್ಮ ಹತ್ರ ವಿಡಿಯೋ ಇದೆ. ಹಾಂ, ಹೌದು ಮೇಡಮ್.
ಅವತ್ತು
ಹಾಂ, ಹೌದು, ನಾ ಭಾಳ ಸಲ ನೋಡ್ತಾ ಇದ್ದೀನಲ್ಲ, ಅಲ್ಲಿ ನೋಡ್ರೆ ಪೂರಾ
ಹೌದೌದು, ವಾರ್ತೆಲ್ಲ ಕೊಟ್ಟಿದ್ದೀರಿ ಸರ್.
ಅವತ್ತು ಯಾರು
ಗುಡ್ಡ ಎಲ್ಲ ಅಗದಿ ಪೂರಾ ಅರಣ್ಯ ಇಲಾಖೆ, ಅವ್ರ ಖಾಸಗಿ ಜಾಗದ್ದಲ್ಲ, ಪೂರಾ ಅರಣ್ಯ ಇಲಾಖೆ ಜಾಗನ. ಹಾಂ, ಇವ್ರು ಗುಡ್ಡ ಎಲ್ಲ ಅಗದಿ ಕಲ್ಲು ಇದು ಕಲ್ಲು ಕಟ್ಕೊಂಡು ಇವ್ರು ಸಾಗಾಟನೆ ಮಾಡ್ತಾರೆ. ಹಾಂ ಮೇಡಮ್, ನೀವು ಇದನ್ನ ಬಿಟ್ಟು ಕಳ್ಸ್ರಿ ಈಗ. ಹಾಂ, ಅಲ್ಲ ಮೇಡಮ್, ನೀವು ಮಾಡಿಲ್ಲ, ಕೊಟ್ಟಿರಲ್ಲ, ನಿಲ್ಸಿರಲ್ಲ ಅವರು. ಹಾಂ, ಗಾಡಿ ನಂಬರ್ ನಾವು ಹೇಳ್ಬೇಕಾ ಮೇಡಮ್ ನಿಮಗೆ? ಹಾಂ, ಈ ಕಡೆ ಬರ್ರಿ.
ಒಂದ್ಸಲ ಬಿಡ್ತಾರೆ, ಪುನಃ ಪುನಃ ಅದೇ ಮಾಡ್ತಿರ್ತಾರೆ.
ಹಾಂ, ನೀವು ಹೇಳಿದ್ರಿ ಈಗ ಮೇಡಮ್, ನೀವು ಹೇಳಿದ್ರಿ ಫೈನ್ ಹಾಕಿದ್ರಿ ಅಂದ್ರೆ ತೋರಿಸಿ ನಮಗೆ ಫೈನ್ ಹಾಕಿದ್ದು.
ಪುನಃ ಅದು ಒಂದ್ಸಲ ಅಂತ ಬಿಟ್ಟದಲ್ಲ.
ಹಾಂ, ಹಾಕಿಲ್ಲ ಮೇಡಮ್, ಹಾಕ್ಬೇಕಲ್ಲ, ಫೈನ್ ಹಾಕಿ ಅವರಿಗೆ.
ಅಲ್ಲ
ಅವರು ನೋಡಿ, ನಾನು ಕರೆದ್ರು ನಿಲ್ಲಿಲ್ಲ ಅವರು.
ಇಲ್ಲ, ಅವ್ರು ಹಾಂಗ್ ಮಾಡಿದ್ರೆ ಓಡೋದಿಲ್ಲ ಸರ್ ಅದೇ ರೀತಿ.
ಆ ವಿಡಿಯೋ ಸಹ ನಮ್ಮ ಹತ್ರ ಇದೆ, ಕರೆದ್ರು ನಿಲ್ಲಿಲ್ಲ.
ನೋಡಿ ಸರ್, KL ಹಾಕಿದ್ದೀನಿ ಸರ್ ನೋಡಿ sir, KL 59 D 806, KL 59 D 80.
ಎಲ್ಲ ಹಾಕಿದ್ರಿ?
ಹೌದು ಸರ್, ಹಾಕಿ ಸುಳ್ಳು ಯಾಕೆ ಹೇಳ್ತೀರಾ ಸರ್?
ಹಾಕಿದ್ರಾ ಮೇಡಮ್?
ಇಲ್ಲಿ ನೋಡಿ sir, KL 59 D 8062 Manju sir. ನೋಡಿ ಸರ್, ಹಾಕಲಿಲ್ಲ ಅಲ್ಲ ರೀ, ನೋಡಿ ಸರ್.
ಸರ್ ಮೇಡಮ್, ಮುಂದೆ ಆ ರೀತಿ ಆಗಬಾರ್ದು.
ನಮ್ಮ ಬರುದಿಲ್ಲ, ಮತ್ತೊಮ್ಮೆ ಲೈವ್ ಮಾಡಿ, ಮತ್ತೊಬ್ರು ಮಾಡಿ.
ಮಾಡ್ತೀನಿ, ಆಯ್ತು ಸರ್, ನಾ ಹಾಕಿದ್ದೀನಿ ನೋಡಿ, ಪರಿಸ್ಥಿತಿ ಹಾಕಿದ್ದೀನಪ್ಪ.
ಅಲ್ಲಿ ನೋಡಿ, ಅಲ್ಲೆಲ್ಲ ಇಲ್ಲೊಂದೆಲ್ಲ ಸರ್, ಇಡೀ ಕುಮಟಾ ತಾಲೂಕಿನಲ್ಲಿ ಅದೇ ರೀತಿ ಆಗಿದೆ.
ನಾವು ಸುಳ್ಳು ಇದು ಮಾಡಲ್ಲ ಸರ್.
ಅವ್ರು ಮಾಡೋದ್ರಿಂದ ಒಂದಿದ್ರಿಂದ ಮೇಲೆ ಕಲ್ಲೆಲ್ಲ ಉದುರಿ ಉದುರಿ ಶಾಲೆ ಹತ್ರ ಬಂದು ಬೀಳ್ತದೆ.
ನಾವಿಲ್ಲಪ್ಪ, ನಾವು ತಪ್ಪು ಮಾಡಿದ್ವಿ ಸರ್, ನಾವು ನೋಡಿದ್ರೆ ಫೈನ್ ಹಾಕ್ತೀವಿ ಸರ್.
ಹೌದು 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 ಸರ್, ಅದೇ ರೀತಿ ಆಗ್ತಾ ಇದೆ. ನಾ ಭಾಳ ಸಲ ಅಬ್ಸರ್ವ್ ಮಾಡಿದ್ದೀನಿ.
ಸರ್ ನೋಡಿ ಸರ್, ನಾವು ಹಾಕಿದ್ದೇವೆ, ನಾವೇನು ಹಾಕಿಲ್ಲ ಗೊತ್ತಾ ಸರ್.
ಹಾಂ, ಪೊಲೀಸ್ನವರು ಕಲ್ಗಾಡಿ ಕೈ ಮಾಡಿದ್ರು ಸರಿ, ಯಾರು ಫೈನ್ ಹಾಕ್ತಿರೋ ಗೊತ್ತಿಲ್ಲ, ಡೈಲಿ ಅದೇ.
ನಾವು ಫೈನ್ ಸರಿ, ನಾವು ಯೂನಿಫಾರ್ಮ್ ಇರ್ಬೇಕಾದ್ರೆ ಫೈನ್ ಹಾಕಿದ್ವಿ ಸರ್, ಗೊತ್ತಾಯ್ತಾ?
ಅದು ಮಾಡಿದ್ರೆ ಸರ್.
ನಾವು ಫೈನ್ ಹಾಕಿದ್ವಿ, ನೀವು ನೋಡಿದ್ರ ಸರ್?
ಹಾಂ, ಖಡಕ್ ವಾರ್ನಿಂಗ್ ಮಾಡ್ಬೇಕು ಮೇಡಮ್ ನೀವು.
ಆಯ್ತು ಸರ್, ನಾವು ವಾರ್ನಿಂಗ್ ಮಾಡ್ತೀವಿ ಸರ್, ನಾವು ಹಾಕಿದ್ದೇವೆ.
ಆ ರೀತಿ ಆಗ್ಬೇಕು.
ಯಾಕಂತ ಮತ್ತೆ ಪುನಃ ಪುನಃ ರಿಪೀಟ್ ಆಗ್ಬಾರ್ದು
ಏನಿದ್ರು
ಆಯ್ತು ಸರ್, ಸರಿ ಸರಿ ಸರ್,
ಅಷ್ಟೇ ಸರ್.
ಅಲ್ಲ ಮಾಡ್ಲಿ, ಅವ್ರ ಖಾಸಗಿ ಜಾಗದಲ್ಲಿ ಕಲ್ಲು ಗಣಿಗಾರಿಕೆ ಮಾಡ್ಲಿ, ಪರ್ಮಿಷನ್ ತಗೊಂಡು ಮಾಡ್ಲಿ.
ಹಾ,
ನಾವು ಫೈನ್ ಹಾಕಿದ್ದೇವೆ ಸರ್, ನೋಡಿದ್ರ?
ಹಾಂ, ಏನಿಲ್ಲ.
ನಾವು ನಿಂತು ಫೈನ್ ಹಾಕಿದ್ದೇವೆ, ನಾವೇನು ಇದು ಮಾಡಿಲ್ಲ ಸರ್. 500 ರೂಪಾಯಿ ಫೈನ್ ಹಾಕಿದ್ದೇವೆ, 500 ರೂಪಾಯಿ ಫೈನ್.
ಅಷ್ಟೇ.
ತಾಡ್ಪಲ್ ಹಾಕಿಲ್ಲ, ಇಲ್ಲ.
ನಮಸ್ತೆ ಮೇಡಮ್.
ಆಯ್ತಾ?
ಆಯ್ತು, ಇನ್ನು ಮುಂದೆ ಅಂತ ಮಾಡಿ ಬಿಟ್ಬಿಡಿ ಮೇಡಮ್.
ಆಯ್ತು ಆಯ್ತು, ಓಕೆ ಸರ್. ಇಲ್ಲ, ದುಡ್ಡು ಕೊಟ್ಟಿರ ಅಂತ ಹೇಳ್ರಿ, ನಾ ದುಡ್ಡು ತಗೊಂಡಿಲ್ಲ ಮೇಡಮ್.
ಬೈಕ್ನವರಿಗೂ ಬೈಕ್
ಇಲ್ರಿ ಇಲ್ರಿ, ಅದಕ್ಕೆಲ್ಲ ನೀವು ತಗೊಂಡೆ ಅಂತಲ್ಲ
ಅಲ್ಲ, ಅವ್ರು ಕೊಟ್ಟಿರೋದು ನಾವು ನೋಡಿದೀವಲ್ಲ.
ಮೇಡಮ್, ಇನ್ನೊಂದು ಮೇಡಮ್, ಬೈಕ್ನವರಿಗೆ ಈ DGP ಅವರು ಆದೇಶ ಮಾಡಿದಾರಲ್ಲ, ಕೈ ಮಾಡಬಾರ್ದು, ಇದು ಮಾಡಬಾರ್ದು, ಅನುಮಾನ ಬಂದರೆ ಇದು ಮಾಡ್ಬೋದು.
ಆಯ್ತು, ಅನುಮಾನ ಮತ್ತು ನಾವೇನು ಕಣ್ಣಿಗೆ ಏನು ಕಾಣಿಸ್ತೇವಲ್ಲ, ಅವರು ರೀಸನ್ ಬಿಟ್ಟ ಇದಾಗ್ಬಾರ್ದು.
ಹಾಂ,
ನಮ್ಮ ಕಣ್ಣಿಗೆ ಹೆಲ್ಮೆಟ್ ಹಾಕಿಲ್ಲ, ನಾವು ಹೆಲ್ಮೆಟ್ ಹಾಕಿದ್ರೆ ಯಾರಿಗೂ ಕಾಣಿಸಲ್ಲ. ಸೀಟ್ ಬೆಲ್ಟ್ ಹಾಕೋದು ಹಾಕ್ತಿದ್ದರಿಗೆ, ಹೆಲ್ಮೆಟ್ ಹಾಕ್ತಿದ್ರೆ ಮಾತ್ರ ಕೆಲಸ ಮಾಡಿ ಬೇಕು.
ಇನ್ನೊಂದು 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 ವಿಷಯ ಮೇಡಮ್, ನಿಮಗೆ ಗುರ್ತಿದ್ದವರು ಹೆಲ್ಮೆಟ್ ಹಾಕದೆ ಬಂದರು ಆ ರೀತಿ ಆಗಬಾರ್ದು. ಎಲ್ಲರಿಗೂ ಒಂದೇ ಕಾನೂನು ಇರಬೇಕು.
ಇಲ್ಲ ಇಲ್ಲ, ಎಲ್ಲರಿಗೂ ಫೈನ್ ಹಾಕ್ತಾರೆ, ಯಾರಿಗೂ ಇದು ಮಾಡ್ತಾರೆ, ಎಲ್ಲರಿಗೂ ಫೈನ್ ಹಾಕ್ತಾರೆ.
ಹಾಂ, ಆಗ್ತಾ ಇದೆ, ಆ ರೀತಿ ಆಗ್ತಾ ಇದೆ.
ಇಲ್ಲ ಸರ್, ನಮ್ಮ ಇದರಲ್ಲಿ ನಾವು ಯಾರಿಗೂ ಇದು ಮಾಡಿಲ್ಲ ಸರ್.
ಪ್ರತಿಯೊಂದು ಹಳ್ಳಿ
ಮಾಡ್ಬೇಡಿ.
ಮೇಡಮ್, ಇಂಪುಲೆನ್ಸ್ ಮಾಡ್ತಾ ಇದ್ದಾರೆ, ಇಂಪುಲೆನ್ಸ್.
ಹಳ್ಳಿಗಳೆಲ್ಲ ಆಗ್ತಾ ಇದೆ. ಹಾಂ,
ಯಾಕಂತಂದ್ರೆ
ನಾವು ಹಿಡಿದ ತಕ್ಷಣ ಯಾರೇ ಪೊಲೀಸರಿಗೆ ಫೋನ್ ಮಾಡೋದು ಸರ್, ಬಿಟ್ಟು ಕಳ್ಸ್ರಿ ಅವರಿಗೆ.
ಎಲ್ಲರಿಗೂ ಒಂದೇ ಕಾನೂನು. ನಾಳೆ ನಾವೇ ಹೆಲ್ಮೆಟ್ ಹಾಕ ಬರಲ್ಲ ಅಂದ್ರೆ ನೀವು ನಮಗ್ ಫೈನ್ ಹಾಕಿ.
ಅಲ್ಲೇ ಅದೇನಾಗ್ತದೆ
ನಮ್ಮ ಹತ್ರ ಯಾರು ಇದು ಮಾಡಿಲ್ಲ,
ಹಾಂ, ನಮಗ್ ಫೈನ್ ಹಾಕಿ, ಖುಷಿ ಅದು,
ಅಲ್ಲ ಮೇಡಮ್, ಅದೇನಾಗ್ತದ್ರೆ ಅದು ಬಡ ಅಂತಾರೆ.
ನಮ್ಮ ಹತ್ರ ಯಾರು
ನಮಗೂ ಸಹ ಫೈನ್ ಹಾಕಿ.
ಈ ಬಡ ಮಕ್ಕಳು ಬಂದು ಹಿಡಿತಾರೆ ಸರ್, ದೊಡ್ಡವರು ಬಂದು ಬಿಟ್ಟು ಕಳಿಸ್ತಾರೆ ಅವ್ರು.
ಇನ್ಸೂರೆನ್ಸ್ ಮಾಡಿಲ್ಲ. ಇಲ್ಲ ಇಲ್ಲ ಇಲ್ಲ, ನಾವು ಸಣ್ಣ ಮಕ್ಕಳಿಗೂ ವಾರ್ನಿಂಗ್ ಮಾಡ್ತೇವೆ.
ಇದೇ ಆಗಿದೆ ಕೆಲವೆಲ್ಲ.
ಇಲ್ಲ ಸರ್, ಯಾಕಂದ್ರೆ ಅವ್ರು ಇನ್ನೊಂದು ತಪ್ಪು ಮಾಡಬಾರ್ದು.
ಅದೇ ಅದೇ ಒಂದ್ಸಲ ಬಿಡಿ, ಏನಾಗ್ಲಿಕ್ಕೆ ಆಗುದಿಲ್ಲ.
ಅಲ್ಲ, ಒಂದ್ಸಲ ಅಲ್ಲ ಸರ್, ಯಾಕಂದ್ರೆ ಚಿಕ್ಕ ಮಕ್ಕಳು 18 ವರ್ಷ ಒಳಗಿನ ಮಕ್ಕಳೆಲ್ಲ ಬೈಕ್ ಓಡಿಸ್ಬಾರ್ದು, ಮತ್ತೆ ಹೆಲ್ಮೆಟ್ ಎಲ್ಲ ಹಾಕೋದು ನಮ್ಮ ಬುದ್ಧಿ ಸಲುವಾಗಿ ಅಲ್ಲ.
ಪುನಃ ಪುನಃ ಹೆಂಗ್ ಮಾಡಿದ್ರೆ. ಹೌದು ಹೌದು ಹೌದು.
ಅಲ್ಲ, ನಮ್ಗೆ ಅದಕ್ಕೋಸ್ಕರ ಪೊಲೀಸ್ ಇಲಾಖೆ ನಮ್ಮ
ಒಂದು ಇದಕ್ಕೆ ನಮ್ಗೊಂದು ಕರ್ತವ್ಯ ಅಲ್ವಾ?
ನಾವು ನಾವೇನ್ ಇದು ಬರಲ್ಲ.
ತಪ್ಪಂತಿಲ್ಲ ನಾ ಹೇಳ್ಬೋದು.
ನಾವು ಯಾರು ನಿಂತಿದ್ರು ಕೇಸ್ ಹಾಕಿ ಕಳಿಸ್ತೇವೆ.
ಜಾಗ ಇದು ಮಾಡ್ಬಾರ್ದು ಅಂತ ಹೇಳಿ.
ಟೂ ವೀಲರ್ ಆಟೋದವ್ರು ಯೂನಿಫಾರ್ಮ್ ಹಾಕಲ್ಲ, ಅವ್ರಿಗೆ ಒಂದ್ಸಲ ವಾರದಲ್ಲಿ ಯೂನಿಫಾರ್ಮ್ ಹಾಕಿ ಸ್ಕೂಲ್ ಮಕ್ಕಳು ಕರ್ಕೊಂಡು ಹೋಗ್ತಾರೆ.
ಕೆಲವರೆಲ್ಲ ಮಾಡ್ತಾರೆ ಮೇಡಮ್.
ಆಯ್ತು. ಸೀಟ್ ಬೆಲ್ಟ್ ಆಯ್ತು. ನಾವು ನಿಂತ್ಕೊಂಡಿದ್ದಾರೆ. ಇಲ್ಲ, ನಾವು ನಿಂತಿದ್ದೇವೆ.